ಬಲವರ್ಧನೆ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಆರನೇ ತರಗತಿ ಹಿಂದಿಯಲ್ಲಿ ಕಲಿಕಾ ಫಲ ಹನ್ನೊಂದಕ್ಕೆ ಸಂಬಂಧಪಟ್ಟಂತೆ ಉತ್ತರಗಳನ್ನು ನೋಡೋಣ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಿ ಹಾಗೂ ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನ್ ಅನ್ನು ಒತ್ತಲಿಕ್ಕೆ ಮರೆಯದಿರಿ. ಆರನೇ ತರಗತಿಗೆ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಕನ್ನಡ, ಸಮಾಜ ವಿಜ್ಞಾನ, ಹಿಂದಿ ಮತ್ತು ಗಣಿತದ ವಿಡಿಯೋಗಳಿದ್ದಾವೆ. ಅವುಗಳ ಪ್ಲೇಲಿಸ್ಟ್ ಲಿಂಕನ್ನು ನಾನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ. ದಯಮಾಡಿ ಅವುಗಳನ್ನು ನೋಡಿ. ಎಸ್, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ. सीखने का प्रतिफल ग्यारह, ಕಲಿವಿನ ಫಲ ಹನ್ನೊಂದು. व्याकरणिक अंशों को समझकर अपनी भाषा में प्रयोग करना सीखते हैं। गतिविधि एक, निम्नलिखित चित्रों से जुड़ी सही शब्दों पर सही चिन्ह लगाकर इन शब्दों के नीचे दिए गए बक्से में लिखिए। ಸೊ ಯಾವ ಚಿತ್ರಕ್ಕೆ ಸೂಕ್ತವಾದ ಶಬ್ದ ಆಗ್ತದಲ್ಲ ಅದರ ಮುಂದೆ ಸರಿಯಾದ ಚಿಹ್ನೆ ಹಾಕಿ ಕೊಟ್ಟ ಎಸ್ ಚೌಕದಲ್ಲಿ ತಾವೇನು ಮಾಡಬೇಕು, ಅದನ್ನು ಎಸ್ ಶಬ್ದವನ್ನು ಪೂರ್ಣವಾಗಿ ಬರಿಬೇಕು. ಸೊ ಫಸ್ಟ್ ಒನ್ ಚಿಡಿಯಾ, ಸೆಕೆಂಡ್ ನೆಕ್ಸ್ಟ್ ಪುಸ್ತಕೆ, ಇದಿರೋದು ಬಾಲಕ್, ಹಾತಿ, ಗಾಂವ್, ಖುಷಿ, ಆಮ್, ಇಂದ್ರಧನುಷ್. ಸೊ ಅದನ್ನ ಏನು ಮಾಡಬೇಕಾಗಿತ್ತು, ಕೆಳಗಡೆ ಬರಿಬೇಕಿತ್ತು. ನೆಕ್ಸ್ಟ್ ಮುಂದೆ नीचे गुब्बारों में दिए गए शब्दों को चुनकर उनकी सही वर्ग तालिका में लिखिए। ಬಹಳ ಶಬ್ದಗಳಿದಾವೆ, ಈ ಎಲ್ಲ ಶಬ್ದಗಳನ್ನು ನೋಡಿ ಅವುಗಳಿಗೆ ಸಂಬಂಧಪಟ್ಟಂತೆ ವರ್ಗಗಳಲ್ಲಿ ಬರಿಬೇಕು. ವ್ಯಕ್ತಿयों के नाम, वस्तुओं के नाम, स्थानों के नाम, फलों के नाम, पशुओं के नाम, पक्षियों के नाम। ವ್ಯಕ್ತಿ ಯಾರ್ಯಾರು ಬರ್ತಾರೆ ಅಂತಂದ್ರೆ ರಾಘವ್ ಮಾಮ, ವಸ್ತು ಕಲಂ, ಛಾತಾ, ಮೇಜ್, ಸ್ಥಾನ್ ದಿಲ್ಲಿ, ವಿದ್ಯಾಲಯ, ತಾಜ್ ಮಹಲ್, ಘರ್. ಫಲ್ ಒಳಗಡೆ ಕೇಲಾ, ಆಮ್. ಪಶು ಒಳಗಡೆ ಬಾಗ್, ಸಿಯಾರ್, ಕುತ್ತಾ, ಹಾತಿ, ಘೋಡಾ. ಪಕ್ಷಿयों के ನಾಮ್ ಒಳಗಡೆ ಮೋರ್, ಕಬೂತರ್, ಚಿಡಿಯಾ, ಪತಂಗ್, ತೋತಾ ಇವೆಲ್ಲ ಪಕ್ಷಿಗಳ ಹೆಸರುಗಳು ಆಗ್ತವೆ. ಇನ್ನು ಚಿತ್ರ ಮೇ ಆಪ್ಕೋ ದಿಖಾಯಿ ದೇನೆ ವಾಲೆ ಚೀಜೋ ಕೆ ನಾಮ್ ಕೋ ತಾಲಿಕಾ ಮೇ ಲಿಖಿಯೇ. ಈ ಚಿತ್ರವನ್ನು ನೋಡಿದಾಗ ನಿಮಗೆ ಕಂಡು ಬರುವ ಎಲ್ಲ ವಸ್ತುಗಳನ್ನು ನೀವೇನು ಮಾಡಬೇಕಪ್ಪ, ಬರಿಬೇಕಿತ್ತು. ನೋಡಿ ಏನಿದಾವೆ, ಕೋವಾ, ಕುತ್ತಾ, ಪೇಡ್, ಘರ್, ಬೈಲ್ಗಾಡಿ, ಆದ್ಮಿ, ಔರತ್, ಗೇಂದ್, ಗಾಯ್, ಬೈಲ್, ಘಾಸ್ ಇವೆಲ್ಲ ಏನಿದಾವಪ್ಪ ಅಂದ್ರೆ ಚಿತ್ರದಲ್ಲಿ ನಮಗೆ ಕಾಣ್ಬರ್ತವೆ. ಮುಂದೆ ಚಿತ್ರ ದೇಖಕರ್ ಉಚಿತ ಶಬ್ದ ಸೆ ವಾಕ್ಯ ಪೂರ್ಣ ಕೀಜಿಯೇ. ಚಿತ್ರ ನೋಡಬೇಕು, ಆಮೇಲೆ ವಾಕ್ಯವನ್ನ ಪೂರ್ಣ ಮಾಡಬೇಕು ಸೂಕ್ತವಾದ ಪದಗಳಿಂದ ಅಂತ ಕೊಟ್ಟಿದ್ದಾರೆ. ನೋಡಿ, ಯಹ ಬುಡಿಯಾ ಹೇ, ಯಹ ಬೂಡಾ ಹೇ, ಯಹ ಛಾತ್ರ ಹೇ, ಯಹ ಛಾತ್ರ ಹೇ, ಯಹ ಮುರ್ಗಿ ಹೇ, ಯಹ ಮುರ್ಗಾ ಹೇ, ಯಹ ಬಕ್ರಿ ಹೇ, ಯಹ ಬಕ್ರಾ ಹೇ.
ನೆಕ್ಸ್ಟ್ ಗತಿವಿಧಿ ದೋ ಒಳಗಡೆ ಚಟುವಟಿಕೆ ಎರಡರಲ್ಲಿ ಉಚಿತ ಶಬ್ದೋं से रिक्त स्थान ಪೂರ್ಣ कीजिए. ಸರಿಯಾದ ಶಬ್ದವನ್ನ ಬಳಕೆ ಮಾಡಿ ಎಸ್ ಪೂರ್ಣವಾಗಿ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ಬರಿಬೇಕು. ನೋಡಿ, ಯಹ ಝಂಡಾ ಹೇ ಯೇ ಝಂಡೆ ಹೈ, ಯಹ ಲಡ್ಕಾ ಹೇ ಯೇ ಲಡ್ಕೆ ಹೈ, ಯಹ ತಾರಾ ಹೇ ಯೇ ತಾರೆ ಹೈ, ಯಹ ಮುರ್ಗಾ ಹೇ ಯೇ ಮುರ್ಗೆ ಹೈ, ಯಹ ಪತ್ತಾ ಹೇ ಯೇ ಪತ್ತೆ ಹೈ. निम्नलिखित चित्रों को ध्यान से देखिए और चित्रों में बच्चे क्या क्या काम कर रहे हैं लिखिए. ಚಿತ್ರ ನೋಡಬೇಕು, ಚಿತ್ರದಲ್ಲಿ ವಿದ್ಯಾರ್ಥಿಗಳು ಏನೆಲ್ಲ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದನ್ನು ನಿಮಗೆ ಬರಲಿಕ್ಕೆ ಹೇಳಿದ್ದಾರೆ. ನೋಡಿ, ಲಡ್ಕಾ ಪೌದಾ ಲಗಾ ರಹಾ ಹೈ, ಲಡ್ಕಿ ಟಿವಿ ದೇಖ್ ರಹಿ ಹೈ, ಲಡ್ಕಿ ದೌಡ್ ರಹಿ ಹೈ, ಲಡ್ಕಾ ಲಿಖ್ ರಹಾ ಹೈ, ಲಡ್ಕಿ ಸೋ ರಹಿ ಹೈ, ಲಡ್ಕಾ ಪಢ್ ರಹಾ ಹೈ. ಸೊ ಈ ಥರ ನೀವೇನು ಮಾಡಬೇಕಾಗಿತ್ತಪ್ಪ ಅಂದ್ರೆ काम या क्रिया करने या होने का बोध करने वाले शब्दों को ಕ್ರಿಯಾ ಶಬ್ದ कहते हैं. ಕೆಲಸವನ್ನ ಸೂಚಿಸ್ತಕ್ಕಂಥ, ಕೆಲಸ ಆಗೋದನ್ನ ಸೂಚಿಸ್ತಕ್ಕಂಥ ಪದಗಳಿಗೆ ಕ್ರಿಯಾಪದ ಅಂತೀವಿ. ಉದಾಹರಣೆ ಪಡನ, ಲಿಖನ, ಸೋನಾ, ದೇಖನಾ, ಲಗಾನಾ, ದೌಡ್ನಾ. ಸಹಿ ವಾಕ್ಯ ಪರ್ ಸಹಿ, ಗಲತ್ ವಾಕ್ಯ ಪರ್ ಗಲತ್ ನಿಶಾನ ಲಗಾಯಿಯೇ. ಸರಿಯಾದ ವಾಕ್ಯ ಇದ್ರೆ ವಾಕ್ಯದ ಮುಂದೆ ಸರಿ ಹಾಕಿ, ತಪ್ಪಿದ್ರೆ ತಪ್ಪಾದ ಚಿಹ್ನೆಯನ್ನ ಹಾಕಬೇಕು. ಬಚ್ಚೆ ಖೇಲ್ ರಹೆ ಹೈ, ಬಚ್ಚಾ ಹಸ್ ರಹಾ ಹೈ, ತಪ್ಪಿದೆ, ಅಲ್ಲಿ ಏನಾಗಬೇಕಾಗಿದ್ದು ಸರಿಪಡಿಸಿ ವಾಕ್ಯ, ಬಚ್ಚಾ ರೋ ರಹಾ ಹೈ. ನೆಕ್ಸ್ಟ್, ಲಡ್ಕಿ ರೋ ರಹಿ ಅಂತ ಇದೆ. ಸೊ ಲಡ್ಕಿ ಏನೋ ರೋರ್ ಇಲ್ಲ, ಬಟ್ ಕೈಯಲ್ಲಿ ಮೈಕ್ ಇದೆ, ನಾವೇನ್ ಮಾಡ್ಬೋದು, ಲಡ್ಕಿ ಗಾ ರಹಿ ಹೇ, ಲಡ್ಕಾ ಗಾ ರಹಾ ಹೈ. ನೆಕ್ಸ್ಟ್, ಲಡ್ಕಾ ಪಾನಿ ಪೀ ರಹಾ ಹೈ ಅಂತ ಇದೆ, ಇದು ತಪ್ಪಿದೆ, ಲಡ್ಕಾ ಖಾನಾ ಖಾ ರಹಾ ಹೈ, ಲಡ್ಕಿ ಝೂಲಾ ಝೂಲ್ ರಹಿ ಹೈ, ಅದು ಸರಿಯಾದ ವಾಕ್ಯನೇ ಆಗ್ತದೆ. ಗತಿವಿಧಿ ತೀನ್, ನಿಮ್ನಲಿಖಿತ ವಾಕ್ಯೋं को ಧ್ಯಾನ್ ಸೆ ಪಡಿಯೇ. ಈ ವಾಕ್ಯಗಳನ್ನ ಏನಿಲ್ಲ ನಿಮಗೆ ಓದ್ಲಿಕ್ಕೆ ಹೇಳಿದ್ದಾರೆ, ಸರಿಯಾಗಿ ಅವುಗಳನ್ನ ವಾಕ್ಯಗಳನ್ನ ಓದ್ಕೊಳ್ರಿ. ಮುಂದೆ निम्नलिखित वाक्यों के लिए सही शब्दों पर निशाना लगाकर वाक्य पूर्ण कीजिए और नीचे दोहराते हुए लिखिए. ಸರಿಯಾದ ಶಬ್ದವನ್ನ ಆರಿಸಿ ತಾವು ಅದನ್ನ ಬರಿಬೇಕಾಗ್ತದೆ, ಮತ್ತೆ ಅದನ್ನ ಓದ್ಲಿಕ್ಕೂ ಕೂಡ ನಿಮಗೆ ಹೇಳಿದ್ದಾರೆ. ಎಸ್, ರೂಹಿ ಕಿತಾಬ್ ಪಡ್, ಸೊ ರೈಟ್ ಆನ್ಸರ್ ರಹಿ ಹೇ. ಕಲ್ ಪಿತಾಜಿ ಬೆಂಗಳೂರು, ಆನ್ಸರ್ ಜಾಯೆಂಗೆ. ಗಾಂಧೀಜಿ ಮಹಾನ್ ವ್ಯಕ್ತಿ, ಆನ್ಸರ್ is ಥೇ. ರಹೀಮ್ ಮೇರೆ ಪಡೋಸೋ ಮೇ ರಹತಾ ಅಂತಕ್ಕಂಥದ್ದು ಆನ್ಸರ್ ರಹತಾ ಹೇ. ರಾಕೇಶ್ ಸ್ಕೂಲ್ ಜಾಯೇಗಾ. ಸಂಜಯ್ ಅಭಿ ಆತಾ ಹೋಗಾ. ಸಚಿನ್ ಕ್ರಿಕೆಟ್ ಖೇಲ್ತಾ ಥಾ ಅಂತಕ್ಕಂಥದ್ದನ್ನು ಏನು ಮಾಡಬೇಕಿತ್ತು, ಬರಿಬೇಕಿತ್ತು. ಇಷ್ಟು ಆರನೇ ತರಗತಿಯ ತೃತೀಯ ಭಾಷೆ ಹಿಂದಿಯಲ್ಲಿರ್ತಕ್ಕಂಥ ಕಲಿಕೆಯ ಫಲ ಹನ್ನೊಂದು ಮತ್ತು ಕಡೆಯ ಒಂದು ಕಲಿಕಾ ಫಲ. ಇಲ್ಲಿಗೆ ನಿಮ್ಮ ಸಿಕ್ಸ್ತ್ ಹಿಂದಿ ಕಂಪ್ಲೀಟ್ ಆಗೋಯ್ತು. ಇನ್ನು ಬರೀ ನಮಗೆ ಕನ್ನಡ, ಹಿಂದಿ ಮತ್ತು ಗಣಿತದಲ್ಲಿದ್ದಾವೆ, ಅವುಗಳನ್ನು ಸಹಿತ ಬೇಗ ಬೇಗ ಎಲ್ಲ ವಿಡಿಯೋಗಳನ್ನು ನಾವು ನಿಮಗೆ ಪೋಸ್ಟ್ ಮಾಡ್ತೀವಿ. ಅವೆಲ್ಲ ವಿಡಿಯೋಗಳನ್ನು ನೀವು ಲಾಭಗಳನ್ನು ತೆಗೆದುಕೊಳ್ಬೇಕು. ಹೆಚ್ಚು ಹೆಚ್ಚು ಜನರಿಗೆ ತಾವೇನು ಮಾಡಬೇಕಪ್ಪ ಅಂತಂದರೆ ಶೇರ್ ಮಾಡಬೇಕು. ಮತ್ತು ನಿಮಗೆ ಯಾವ ಥರದ ವಿಡಿಯೋಗಳು ಬೇಕು ಅನ್ನೋದನ್ನು ನೀವು ಕಮೆಂಟಲ್ಲಿ ಹಾಕಿದರೆ ಸೊ ಖಂಡಿತವಾಗಿ ನಾವೇನು ಮಾಡ್ತೀವಿ, ಆ ವಿಡಿಯೋಗಳನ್ನು ಬೇಗನೆ ಲೈನಪ್ ಮಾಡಿ ನಿಮಗೂ ಕೂಡ ಅವುಗಳನ್ನು ಪ್ರೊವೈಡ್ ಮಾಡ್ತೀವಿ ಅಂತ ಹೇಳ್ತಾ ಇಲ್ಲಿಯವರೆಗೆ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಬೇರೆ ವಿಷಯದ ವಿಡಿಯೋಗಳನ್ನು ಸಹಿತ ತಪ್ಪದೇ ನೋಡಿ, ಸೊ ನಮಗೆ ಸಪೋರ್ಟ್ ಮಾಡಿ ಅಂತ ಇನ್ನೊಮ್ಮೆ ತಮಗೆಲ್ರಿಗೂ ಕೂಡ ಕೇಳ್ತಾ, ನಮ್ಮದೇ ವಾಟ್ಸಪ್ ಚಾನಲ್ ಅದ ಮತ್ತು ಟೆಲಿಗ್ರಾಮ್ ಗ್ರೂಪ್ ಅದ ನೋಡಿ. ಆ ವಾಟ್ಸಪ್ ಚಾನಲು ಮತ್ತು ಟೆಲಿಗ್ರಾಮ್ದ ಲಿಂಕ್ಗಳನ್ನು ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ. ಸೊ ನೀವುಗಳು ಕೂಡ ಏನು ಮಾಡ್ಬೋದು ಅಂದರೆ ಆ ಎಸ್ ಲಿಂಕ್ಗಳನ್ನು ಒತ್ತಿ ನಮ್ಮ ವಾಟ್ಸಪ್ ಚಾನಲ್ಗೆ ಮತ್ತು ಟೆಲಿಗ್ರಾಮ್ ಗ್ರೂಪ್ಗೆ ಬಂದು ಜಾಯ್ನ್ ಆಗ್ಬೋದು ಅಂತ ಹೇಳ್ತಾ, ಸೊ ಸಿಗುವ ಮತ್ತೆ ನಿಮಗೆ ಎ I S ಯಾವ ವಿಡಿಯೋ ಬೇಕು ಬೇಕು ಅನ್ನೋದನ್ನು ತಾವುಗಳು ನಮಗೆ ಜಸ್ಟ್ ಕಮೆಂಟನ್ನು ಮಾಡಬೇಕು. ಆ ಕಮೆಂಟನ್ನು ಮಾಡಿದ್ರೆ ಖಂಡಿತವಾಗಿ ನಾವು ವಿಡಿಯೋಗಳನ್ನು ಬೇಗನೆ ಪೋಸ್ಟ್ ಮಾಡ್ತೀನಿ.